ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅತ್ತು ಅತ್ತು ಕಣ್ಣು ಮುಖವೆಲ್ಲ ಕೆಂಪಗೆ ಮಾಡಿಕೊಂಡಿದ್ದ ರಶ್ಮಿ ನೋಡಿ ಸಿದ್ದು ಮತ್ತು ಶಂಕರ್ ಇಬ್ಬರಿಗೂ ಬೇಸರ ಆಗಿತ್ತು. ನೋಡು ರಶ್ಮಿ, ನಾನು ನಿನ್ನ ಜೊತೆ ಮಾತಾಡಿದ ಮಾತುಗಳೆಲ್ಲ ಸುಳ್ಳು. ಇವನಿಗೆ ಹುಡುಗಿ ನೋಡ್ತಿದ್ದೀವಿ ಅಂದಿದ್ದು, ನೀನು ನಮ್ಮ ಮನೆಗೆ ತಕ್ಕನಾದ ಸೊಸೆ ಅಲ್ಲ ಎಂದಿದ್ದು, ನೀನು ನನಗೆ ಇಷ್ಟ ಆಗಲಿಲ್ಲ ಅಂದಿದ್ದು, ನಿನಗೆ ದುಡ್ಡು ಕೊಡೋಕೆ ಬಂದಿದ್ದು, ನೀವಿಬ್ಬರು ಮದುವೆ ಆದರೆ ಮನೆ ಬಿಟ್ಟು ಹೋಗಬೇಕು ಅಂದಿದ್ದು, ಇನ್ಮುಂದೆ ನನಗೂ ಸಿದ್ದುಗೂ ಯಾವುದೇ ಸಂಬಂಧ ಇಲ್ಲ ಅಂದಿದ್ದು ಎಲ್ಲವೂ ಸುಳ್ಳು. ಜೊತೆಗೆ ಎಲ್ಲವೂ ನಾಟಕ. ನಿನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಈ ಥರ ಸುಳ್ಳು ಹೇಳಿ ನಿನ್ನ ಮನಸ್ಸಿಗೆ ನೋವು ಮಾಡಿದೆ. ನನ್ನ ಕ್ಷಮಿಸು ರಶ್ಮಿ ಎಂದರು ಶಂಕರ್ ಅವರು. ಅವರು ಮಾಡಿದ್ದು ನಾಟಕ ಎಂದು ಹೇಳಿದ್ದನ್ನು ಕೇಳಿ ನಂಬಲಾರದೆ ಸಿದ್ದು ಕಡೆ ನೋಡುತ್ತಾಳೆ. ಆಗ ಅವನೂ ಸಹ ಕಣ್ಣಲ್ಲೇ ಹೌದು ಇದೆಲ್ಲ ನಿಜ ಅನ್ನೋ ಹಾಗೆ ಸನ್ನೆ ಮಾಡುತ್ತಾನೆ. ಆಗ ಅವಳ ಖುಷಿಗೆ ಪಾರವೇ ಇರಲಿಲ್ಲ. ತನ್ನ ಪ್ರೀತಿ ಕೈ ತಪ್ಪಿ ಹೋಯಿತು ಅಂದುಕೊಂಡಿದ್ದ ರಶ್ಮಿಗೆ ಈಗ ಮತ್ತೆ ಸಿಕ್ಕಿದೆ ಅನ್ನೋದು ಗೊತ್ತಾಗಿ ಖುಷಿಗೆ ಕಣ್ಣಲ್ಲಿ ನೀರು ಬಂದಿತ್ತು. ಶಂಕರ್ ಹತ್ತಿರ ಹೋದ ರಶ್ಮಿ ಅವರ ಕಾಲಿಗೆ ಬಿದ್ದು, thank you uncle, thank you so much. ನೀವು ಹಾಗೆಲ್ಲ ಮಾತಾಡಿದಾಗ ಮುಂದೆ ಏನು ಮಾಡೋದು ಅಂತ ದಿಕ್ಕೇ ತೋಚದ ಹಾಗಾಗಿತ್ತು. ಬಟ್ ಈಗ ತುಂಬ ಖುಷಿ ಆಗ್ತಾಯಿದೆ ಅಂಕಲ್. ನಾನು ನಿಮಗೆ ಮಾತು ಕೊಡ್ತೀನಿ, ಆ ಮನೆಗೆ ತಕ್ಕನಾದ ಸೊಸೆ ಆಗೋಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ, ಹಾಗೆ ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ ಎಂದು ಈ ಬಾರಿ ಖುಷಿಯಲ್ಲಿ ಕಣ್ಣಲ್ಲಿ ನೀರು ಹಾಕಿದಳು. ಆಗ ಅವಳನ್ನು ಮೇಲೆ ಎತ್ತಿದ ಶಂಕರ್, ನನಗೆ ಆ ನಂಬಿಕೆ ಇದೆ, ನಿನ್ನಂಥ ಹುಡುಗಿನ ಸ್ವತಃ ನಾನೇ ಹುಡುಕಿದರೂ ಸಿಗ್ತಿರಲಿಲ್ಲ ಅನಿಸುತ್ತೆ. ನಿನ್ನ ಒಳ್ಳೆತನನೇ ನಿನ್ನ ಕೊನೆವರೆಗೂ ಕಾಪಾಡುತ್ತೆ ಎಂದು ಸಿದ್ದು ಕೈ ಮೇಲೆ ರಶ್ಮಿಯ ಕೈ ಇಡುತ್ತಾರೆ. ಆಗ ರಶ್ಮಿ ಮತ್ತು ಸಿದ್ದು ಇಬ್ಬರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ನಗುತ್ತಾರೆ.
ಇವರ ಅಷ್ಟು ಮಾತನ್ನು ಅಲ್ಲೇ ನಿಂತು ಕೇಳುತ್ತಿದ್ದ ಇಂಚರಾಗೆ ಅಲ್ಲಿ ಏನು ನಡೆದಿರಬಹುದು ಎಂದು ಊಹಿಸಿದಳು. ಹಾಗೆ ರಶ್ಮಿ ಮತ್ತು ಸಿದ್ದುವಿನ ಪ್ರೀತಿ ಗೆದ್ದಿದ್ದಕ್ಕೆ ತುಂಬಾ ಸಂತೋಷಪಟ್ಟಳು. ಸ್ವಲ್ಪ ಹೊತ್ತು ಅಲ್ಲೇ ಕೂತು ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಳ್ಳುತ್ತಾರೆ. ಅಷ್ಟರಲ್ಲಿ ಇಂಚರ ತಾನೇ ತನ್ನ ಕೈಯಾರೆ ಕಾಫಿ ಮಾಡಿ ಟೇಬಲ್ ಮೇಲೆ ತಂದು ಇಡುತ್ತಾಳೆ. ಸಿದ್ದು ಹಾಗೂ ರಶ್ಮಿ ಇಬ್ಬರು ಒಂದೊಂದು ಕಪ್ ತೆಗೆದುಕೊಂಡು ಕುಡಿಯೋಕೆ ಶುರು ಮಾಡಿದರು. ಶಂಕರ್ ಅವರು ಮುಟ್ಟೋದಿಲ್ಲ. ಆಗ ರಶ್ಮಿ, ಕಾಫಿ ತಗೊಳ್ಳಿ ಅಂಕಲ್ ಎಂದು ಟೇಬಲ್ ಮೇಲಿದ್ದ ತೆಗೆದು ಅವರ ಕೈಗೆ ಕೊಡೋಕೆ ಹೋದಳು. ನನ್ಗೆ ಯಾರ್ಯಾರೋ ಮಾಡಿರೋ ಕಾಫಿ ಕುಡಿಯೋಕೆ ಇಷ್ಟ ಇಲ್ಲ ಎಂದು ಇಂಚರಾಳನ್ನು ಗುರಾಯಿಸುತ್ತಾರೆ. ಅದಕ್ಕೆ ತಲೆ ಕೆಡಿಸಿಕೊಳ್ಳದ ಇಂಚರ, ರಶ್ಮಿ ಬೇಡ ಅಂದೋರಿಗೆ ಫೋರ್ಸ್ ಮಾಡಬೇಡ, ಕೊಡು ನಾನೇ ಕುಡಿತೀನಿ, ಮಾಡಿರೋದನ್ನು ಯಾಕೆ ವೇಸ್ಟ್ ಮಾಡಬೇಕು ಎಂದು ಬೇಕೆಂದೇ ಹಾಗೆ ಹೇಳಿ ಅವರ ಮುಂದೆಯೇ ಕೂತು ಕಾಫಿ ಕುಡಿಯೋಕೆ ಶುರು ಮಾಡುತ್ತಾಳೆ. ಮಗಳ ಈ ನಡವಳಿಕೆಯೇ ಶಂಕರ್ ಅವರಿಗೆ ಜಾಸ್ತಿ ಕೋಪ ತರಿಸೋದು. ಈಗ ಅವಳ ಮೇಲೆ ಕೂಗಾಡೋದು ಬೇಡ ಎಂದು ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ರಶ್ಮಿ ಇಂಥವರಿಂದ ಸ್ವಲ್ಪ ದೂರ ಇರು, ಇಲ್ಲದಿದ್ದರೆ ತಾನು ಹಾಳಾಗೋದಲ್ಲದೆ ಬೇರೆಯವರನ್ನು ಸಹ ಹಾಳು ಮಾಡ್ತಾರೆ ಎಂದು ಹೊರಡಲು ಎದ್ದು ನಿಂತು, ಸರಿ ಆದಷ್ಟು ಬೇಗ ನಿಮ್ಮ ಅಪ್ಪ ಅಮ್ಮನ ಬಳಿ ಮಾತಾಡಿ ನಿಮ್ಮಿಬ್ಬರ ಮದುವೆಯನ್ನು ಫಿಕ್ಸ್ ಮಾಡಿಸ್ತೀನಿ ಎಂದರು. ಆಗ ರಶ್ಮಿ, ಅಂಕಲ್ ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಎಂದಳು. ಅವಳ ಮಾತಿಗೆ ಶಂಕರ್, ಸಿದ್ದು ಸೇರಿದಂತೆ ಇಂಚರ ಸಹ ಹುಬ್ಬು ಬೆಸೆದಳು. ಮದುವೆ ಯಾಕೆ ಈಗಲೇ ಬೇಡ ಎಂದು ಶಂಕರ್ ಅವರು ಕೇಳಿದರು. ಅದು ಅಂಕಲ್, ನಿಮಗೂ ಗೊತ್ತಲ್ವಾ ನಮ್ಮನೆ ಪರಿಸ್ಥಿತಿ. ಈ ವರ್ಷದ ತಮ್ಮನ ಓದು ಮುಗಿಯೋಕೆ ಇನ್ನೂ ಸಮಯ ಇದೆ. ಈಗಲೇ ನಾನು ಮದುವೆ ಆದರೆ ಮನೆ ನಿಭಾಯಿಸೋಕೆ ಕಷ್ಟ ಆಗುತ್ತೆ. ಸೊ ಅವನ ಓದು ಮುಗಿದ ಮೇಲೆ ಅವನಿಗೆ ಮನೆ ಜವಾಬ್ದಾರಿ ಕೊಟ್ಟು ನಾನು ಮದುವೆ ಆಗಬೇಕು ಅಂತ ಇದ್ದೀನಿ ಎಂದಳು. ಅದಕ್ಕೆ ಮದುವೆ ಯಾಕೆ ಮುಂದೆ ಹಾಕಬೇಕು? ಮದುವೆ ಆದಮೇಲೂ ನೀನು ನಿಮ್ಮ ಮನೆ ಜವಾಬ್ದಾರಿನ ವಹಿಸ್ಕೋಬಹುದು, ಅದರ ಬಗ್ಗೆ ನಮ್ಮದೇನೂ ಅಭ್ಯಂತರ ಇಲ್ಲ ಎಂದರು. ಆದರೆ ಅಂಕಲ್, ನಾನು ಮದುವೆ ಆದಮೇಲೂ ಟೀಚರ್ ಕೆಲಸಕ್ಕೆ ಹೋಗ್ಬೋದಾ? ಇದರಿಂದ ನಿಮಗೆ ಮತ್ತು ನಿಮ್ಮ ಮನೆತನಕ್ಕೆ ಅವಮಾನ ಆಗಲ್ವಾ? ಇಲ್ಲಿ ಯಾವ ಕೆಲಸನೂ ಮೇಲು ಕೀಳು ಅಂತ ಇಲ್ಲ. ಕಷ್ಟಪಟ್ಟು ನ್ಯಾಯವಾಗಿ ಮಾಡೋ ಯಾವುದೇ ಕೆಲಸದಿಂದ ಅವಮಾನ ಆಗಲ್ಲ ಎಂದರು ಶಂಕರ್. ಹಾಗಾದರೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಬೇಜಾರು ಮಾಡ್ಕೊಳ್ಳದೆ ಅಥವಾ ಸಿಟ್ಟು ಮಾಡ್ಕೊಳ್ಳದೆ ಉತ್ತರ ಕೊಡ್ತೀರಾ ಅಂಕಲ್ ಎಂದು ಏನನ್ನೋ ಕೇಳಲು ಪೀಠಿಕೆ ಹಾಕಿದಳು. ಸರಿ ಕೇಳು. ಆಗ ಇಂಚರ ಮುಖ ನೋಡಿದ ರಶ್ಮಿ ಸ್ವಲ್ಪ ಧೈರ್ಯ ಮಾಡಿ, ಅಂಕಲ್, ಟೀಚರ್ ಕೆಲಸಕ್ಕೆ ಸೊಸೆ ಹೋದರೆ ಆಗದ ಅವಮಾನ ಮನೆ ಮಗಳು ಟೀಚರ್ ಆಗ್ತೀನಿ ಅಂದರೆ ಯಾಕಾಗುತ್ತೆ ಎಂದು ಕೇಳಿದಳು.
ಮನೆ ಬಿಟ್ಟು ಬರೋದಕ್ಕೂ ಮುಂಚೆ ಇಂಚರ ಸಹ ಟೀಚರ್ ಆಗ್ತೀನಿ ಅಂತ ಹೇಳಿದಾಗ ಶಂಕರ್ ಅವರೇ ಮನೆತನ, ಪ್ರತಿಷ್ಠೆ, ಅವಮಾನ ಎಂದು ಇಂಚರಾಗೆ ಬೈದಿದ್ದರು. ಅವಳನ್ನು ಮನೆಯಿಂದ ಹೊರಗಾಕಲು ಇದೂ ಒಂದು ಕಾರಣವಾಗಿತ್ತು. ರಶ್ಮಿಯಿಂದ ಈ ಮಾತನ್ನು ನಿರೀಕ್ಷಿಸಿರದ ಶಂಕರ್ ಅವರು ಮಾತು ಬರದೆ ನಿಂತು ಬಿಟ್ಟರು. ಅವರಿಗೆ ಏನು ಉತ್ತರಿಸಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ರಶ್ಮಿ ಕೇಳಿದ ಪ್ರಶ್ನೆ ಸರಿಯಾಗೇ ಇತ್ತು ಅಲ್ವಾ? ದೇಸಾಯಿ ಮನೆಯ ಸೊಸೆ ಟೀಚರ್ ಕೆಲಸಕ್ಕೆ ಹೋಗಬೇಕಾದ್ರೆ ಆಗದ ಅವಮಾನ ಮನೆ ಮಗಳು ಹೋಗ್ತೀನಿ ಅಂದಾಗ ಯಾಕಾಗುತ್ತೆ? ಈಗ ಏನಾದರೂ ಉತ್ತರ ಕೊಡಲಿಲ್ಲ ಎಂದರೆ ಮಕ್ಕಳ ಮುಂದೆ ಸಣ್ಣವರಾಗಬೇಕಾಗುತ್ತದೆ ಎಂದುಕೊಂಡ ಶಂಕರ್ ಅವರು, ಕೆಲವು ವಿಷಯಗಳಿಗೆ ಉತ್ತರ ಕೇಳದೇ ಇರುವುದೇ ಒಳ್ಳೆಯದು. ಈಗಾಗಲೇ ಹಾಳಾಗಿರೋ ಸಂಬಂಧಕ್ಕೆ ವಿವರಣೆ ನೀಡೋ ಅಗತ್ಯ ನನಗಿಲ್ಲ. ಹಾಗೆ ಅವಳ ಪರವಾಗಿ ನೀನು ಮಧ್ಯಸ್ಥಿಕೆ ವಹಿಸ್ಕೊಂಡು ಬರೋದು ನನಗೆ ಇಷ್ಟ ಆಗಲ್ಲ ಎಂದು ಸ್ವಲ್ಪ ಖಾರವಾಗಿ ಹೇಳಿ, ಸಿದ್ದು ನಾನು ಹೋಗಿರ್ತೀನಿ, ನೀನು ಆಮೇಲೆ ಬಾ ಎಂದು ಹೇಳಿ ಮತ್ತೆ ಅಲ್ಲಿ ನಿಲ್ಲೋಕೆ ಇಷ್ಟಪಡದೆ ಹೊರಟು ಹೋದರು. ಫ್ರೆಂಡ್ ಜೀವನವನ್ನು ಸರಿ ಮಾಡಬೇಕು ಎಂದು ನೋಡುತ್ತಿದ್ದ ರಶ್ಮಿಯನ್ನು ನೋಡಿದ ಸಿದ್ದುಗೆ ಖುಷಿಯಾಗಿತ್ತು. ರಶ್ಮಿ, ನೀನ್ಯಾಕೆ ಅವ್ರ ಹತ್ರ ನನ್ನ ಪರವಾಗಿ ಮಾತಾಡೋಕೆ ಹೋದೆ? ನನ್ನ ವಿಷಯದಲ್ಲಿ ಅವ್ರು ಯಾವತ್ತೂ ಬದಲಾಗಲ್ಲ. ಈಗ ಹೇಗಿದೆಯೋ ಹಾಗೆ ಇರಲಿ ಬಿಡು. ನನ್ನ ಪರವಾಗಿ ಮಾತಾಡಿ ನೀನು ಸಹ ಕೆಟ್ಟವಳಾಗೋದು ಬೇಡ ಎಂದು ಹೇಳಿ, ಸಿದ್ದು ರಶ್ಮಿನ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗ್ಬಾ, ಬೆಳಗ್ಗೆಯಿಂದ ಮೂಡ್ ಅಪ್ಸೆಟ್ ಮಾಡ್ಕೊಂಡಿದ್ಲು, ಸ್ವಲ್ಪ ಹೊರಗಡೆ ಸುತ್ತಾಡಿ ಬಂದರೆ ಅವಳಿಗೂ ಮೈಂಡ್ ಫ್ರೆಶ್ ಆಗುತ್ತೆ ಎಂದು ಸಲಹೆ ಕೊಟ್ಟಳು. ನಾವಿಬ್ಬರೇ ಯಾಕೆ, ನೀನು ಬಾ, ಎಲ್ಲರೂ ಒಟ್ಟಿಗೆ ಲಂಚ್ ಮುಗಿಸಿ ಯಾವುದಾದರೂ ಮೂವಿ ನೋಡಿ ಬರೋಣ ಎಂದ ಸಿದ್ದು. ಇಲ್ಲ ಸಿದ್ದು, ನನಗೆ ಮಧ್ಯಾಹ್ನದ ಮೇಲೆ ಕಬಡ್ಡಿ ಪ್ರಾಕ್ಟೀಸ್ ಇದೆ, ನಾನು ಅಲ್ಲಿಗೆ ಹೋಗಬೇಕು, ಸೊ ನೀವಿಬ್ಬರೂ ಹೋಗಿ ಬನ್ನಿ, ಶಿವಪೂಜೆಯಲ್ಲಿ ಕರಡಿ ಥರ ನಾನು ಯಾಕೆ ಎಂದು ನಕ್ಕು ಸ್ನಾನ ಮಾಡಲು ಹೋದಳು. ಅವಳ ನಗುವಿನ ಹಿಂದೆ ಇದ್ದ ನೋವು ರಶ್ಮಿಗಷ್ಟೇ ಗೊತ್ತಾಗಿದ್ದು. ನೋಡ ನೋಡುತ್ತಿದ್ದ ಹಾಗೆ ಒಂದು ತಿಂಗಳು ಕಳೆದು ಹೋಗಿತ್ತು. ಇದರ ಮಧ್ಯ ನಾಲ್ಕನೇ ಟೀಮ್ನ ಹುಡುಗರನ್ನು ಸಹ ಯಶಸ್ವಿಯಾಗಿ ಸೋಲಿಸಿದ್ದರು ನಮ್ಮ ಇಂಚರ ಟೀಮ್ ಹುಡುಗಿಯರು. ಅಂದು ನ್ಯಾಷನಲ್ ಲೆವೆಲ್ನ ಮೊದಲನೇ ಮತ್ತು ಎರಡನೇ ಪಂದ್ಯವನ್ನು ಹೈದರಾಬಾದ್ನಲ್ಲಿ ಆರ್ಗನೈಸ್ ಮಾಡಿದ್ದರು. ಮೊದಲನೆಯ ಪಂದ್ಯ ಕರ್ನಾಟಕ ಮತ್ತು ಉತ್ತರ ಪ್ರದೇಶ UP ಜೊತೆಯಾದರೆ, ಅದೇ ದಿನ ಎರಡನೇ ಪಂದ್ಯ ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಜೊತೆ ಆಗಿತ್ತು. ಇವೆರಡು ಪಂದ್ಯಗಳು ಸಾಯಂಕಾಲದಲ್ಲಿ ಇದ್ದಿದ್ದರಿಂದ ಅಂದು ಬೆಳಿಗ್ಗೆನೆ ಅಲ್ಲಿಗೆ ಬಂದು ತಮಗೆ ಎಂದು ನೀಡಿದ್ದ ರೂಮ್ಗಳಿಗೆ ಹೋಗಿ ರೆಸ್ಟ್ ಮಾಡುತ್ತಿದ್ದರು.
ಎಲ್ಲ ಪ್ರೊಸೀಜರ್ಸ್ ಮುಗಿಸಿ ಅಲ್ಲಿಗೆ ಬಂದ ವಿವಾನ್, ಗರ್ಲ್ಸ್ ಎಲ್ಲರೂ ಇಲ್ಲಿ ಕೇಳಿ ಎಂದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದವರನ್ನು ಎಚ್ಚರಿಸಿದ. ಆಗ ಎಲ್ಲರೂ ಅವನ ಬಳಿಗೆ ಬಂದು, ಹೇಳಿ ಕೋಚ್ ಎಂದು ಅವನ ಮಾತಿನ ಕಡೆ ಗಮನ ಕೊಟ್ಟರು. ನೋಡಿ, ಫಸ್ಟ್ ಮ್ಯಾಚ್ ನಮ್ಮದೇ ಇರೋದು ಉತ್ತರ ಪ್ರದೇಶದ ಜೊತೆ. ಕರೆಕ್ಟಾಗಿ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಅದಕ್ಕೂ ಮುಂಚಿತವಾಗೇ ರೆಡಿಯಾಗಿ ಇರಬೇಕು, ಓಕೆ ಎಂದು ಹೇಳಿದ. ಆಗ ಎಲ್ಲರೂ ಸರಿ ಅನ್ನೋ ಹಾಗೆ ತಲೆಯಾಡಿಸಿದರು. ಆಗ ಸ್ಟೆಲ್ಲಾ, ಕೋಚ್, ನಾವು ಎಷ್ಟು ಟೀಮ್ಗಳ ಜೊತೆ ಗೆದ್ದರೆ ಸೆಮಿಫೈನಲ್ಸ್ಗೆ ಸೆಲೆಕ್ಟ್ ಆಗ್ತೀವಿ ಕೇಳಿದಳು. ನಾನು ಆವತ್ತೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಎಂದು ಮತ್ತೆ ಮಾತು ಮುಂದುವರಿಸಿ, ಓಕೆ ಫೈನ್, ಮತ್ತೆ ಎಲ್ಲವನ್ನು ಹೇಳ್ತೀನಿ. ಯಾರ್ಯಾರಿಗೆ ಅರ್ಥ ಆಗಿಲ್ವೋ ಅವ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಒಟ್ಟು 12 ಟೀಮ್ಗಳು ಈ ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ನಾವು ಪ್ರತಿಯೊಂದು ಟೀಮ್ ಜೊತೆನೂ ಆಡಿ ಕನಿಷ್ಠ 9 ಟೀಮ್ಗಳನ್ನು ಸೋಲಿಸಿದರೆ ಮಾತ್ರ ಸೆಮಿಫೈನಲ್ಸ್ಗೆ ಸೆಲೆಕ್ಟ್ ಆಗೋದು. ಈ 9 ಮ್ಯಾಚ್ ಗೆಲ್ಲೋದು ಅಷ್ಟು ಸುಲಭ ಇರೋದಿಲ್ಲ. ಎಲ್ಲರೂ ಸಹ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಬಂದಿರ್ತಾರೆ. ಮ್ಯಾಚ್ ಆಡಬೇಕಾದರೆ ಯಾವುದೇ ಟೀಮ್ನೂ ಸಹ ಈಸಿಯಾಗಿ ತಗೋಬೇಡಿ. ಅವರು ನೋಡೋಕೆ ತುಂಬ ಸಣ್ಣಗಿದ್ದಾರೆ, ಅವರೇನ ಸ್ಟ್ರಾಂಗ್ ಇರಲ್ಲ, ಆರಾಮಾಗಿ ಗೆಲ್ಲಬಹುದು ಅಂತ ಯಾವುದೇ ಟೀಮ್ನ ಜಡ್ಜ್ ಮಾಡಬೇಡಿ. ಅಥವಾ ಈ ಟೀಮ್ ಆಲ್ರೆಡಿ 5-6 ಮ್ಯಾಚ್ ಸೋತಿದೆ, ಇವ್ರ ಜೊತೆ ಆರಾಮಾಗಿ ಗೆಲ್ಲಬಹುದು ಎಂದು ನೆಗ್ಲೆಕ್ಟ್ ಕೂಡ ಮಾಡಬೇಡಿ. ಯಾಕಂದರೆ ಎದುರಾಳಿಯನ್ನು ವೀಕ್ ಅಂತ ತಿಳ್ಕೊಂಡು ಅವರೇ ಸೋತಿರೋ ಸಾಕಷ್ಟು ಉದಾಹರಣೆಗಳು ತುಂಬ ಇದೆ. ಸೊ ನಿಮ್ಮ ಆಟ ನೀವಾಡಿದರೆ ಉತ್ತಮ. ಮತ್ತು ಇನ್ನೊಂದೇನಪ್ಪ ಅಂದರೆ, ಎದುರಾಳಿ ಟೀಮ್ ನೋಡೋಕೆ ನಿಮಗಿಂತ ಸ್ಟ್ರಾಂಗ್ ಅನ್ನಿಸಿದರೆ ಯಾವುದೇ ಕಾರಣಕ್ಕೂ ಹೆದರಬೇಡಿ. ಎದುರಾಳಿಯನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಭಯ ಶುರುವಾದರೆ ಅವರು ಅರ್ಧ ಮ್ಯಾಚ್ ಗೆದ್ದ ಲೆಕ್ಕನೇ. ಸೊ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ಧೈರ್ಯವಾಗಿ ಕಾನ್ಫಿಡೆನ್ಸ್ ಇಂದ ಆಡಿ. ಆದರೆ ಯಾವುದೇ ಕಾರಣಕ್ಕೂ ಓವರ್ ಕಾನ್ಫಿಡೆನ್ಸ್ ಬೇಡ. ಆ್ಯಂಡ್ ನಿಮಗೆ ಇದು ನೆನಪಿರಲಿ, ಯಾರು ತುಂಬ ಚೆನ್ನಾಗಿ ಆಡ್ತಾರೋ ಅವರಿಗೆ ಮಾತ್ರ ಇಂಟರ್ನ್ಯಾಷನಲ್ ಟೀಮ್ನಲ್ಲಿ ಆಡೋ ಅವಕಾಶ ಸಿಗೋದು. ನಮ್ಮ ಟೀಮ್ ಗೆದ್ದರೆ ಇಬ್ಬರಿಗೆ ಆ ಅವಕಾಶ ಸಿಗುತ್ತೆ. ಇನ್ ಕೇಸ್ ಸೋತ್ರೆ ಒಬ್ಬರಿಗೆ ಇಂಡಿಯಾ ಟೀಮ್ನಲ್ಲಿ ಆಡೋ ಅವಕಾಶ ಸಿಗೋದು. ಸೊ ಚೆನ್ನಾಗಿ ಆಡಿದ್ರೆ ಬರೀ ಟೀಮ್ ಮಾತ್ರ ಗೆಲ್ಲಲ್ಲ, ಜೊತೆಗೆ ನೀವು ಗೆಲ್ತೀರ. ನಮಗೆ 3 ದಿನಕ್ಕೆ ಒಂದು ಮ್ಯಾಚ್ ಇರೋದ್ರಿಂದ ಎಲ್ಲ ಗೇಮ್ಗಳನ್ನು ನೋಡಿ ಯಾರು ಚೆನ್ನಾಗಿ ಆಡ್ತಾರೆ ಆಡಲ್ಲ ಅಂತ ಮೊದಲೇ ಲೆಕ್ಕಾಚಾರ ಹಾಕಿ ಆಡಬೇಕು. ಸೊ do well ಎಂದು ಹೇಳಿ ಹೋಗುತ್ತಾನೆ.
ಗೇಮ್ ಶುರುವಾಗಲು ಇನ್ನು ಕೆಲವೇ ನಿಮಿಷಗಳು ಬಾಕಿ ಇರುವಾಗ ಎರಡೂ ಟೀಮ್ಗಳು ಬಂದು ಎರಡು ಕೋರ್ಟಿನ ಬದಿ ನಿಲ್ಲುತ್ತಾರೆ. ಹಾಗೆ ಬಂದು ನಿಂತ ಹುಡುಗಿಯರ ಹಾರ್ಟ್ ಬೀಟ್ ಜಾಸ್ತಿಯಾಗಿತ್ತು. ಸ್ಟೇಡಿಯಂ ಪೂರ್ತಿ ಜನಗಳಿಂದ ತುಂಬಿ ಹೋಗಿತ್ತು. ಸ್ಟೇಡಿಯಂ ಸುತ್ತಲೂ ಇರುವ ಕ್ಯಾಮರಾಗಳೇ ಹೇಳುತ್ತಿತ್ತು ಈ ಆಟ ಲೈವ್ ಆಗಿ ಟೆಲಿಕಾಸ್ಟ್ ಆಗುತ್ತೆ ಎಂದು. ಮೊದಲಿಗೆ ಎರಡೂ ಟೀಮ್ನ ಕ್ಯಾಪ್ಟನ್ಗಳು ಬಂದು ಟಾಸ್ ಹಾಕೋಕೆ ನಿಂತುಕೊಂಡರು. ಇಂಚರ ಹೆಡ್ಸ್ ಎಂದರೆ ಯುಪಿ ಉತ್ತರ ಪ್ರದೇಶ ಟೀಮ್ನ ಕ್ಯಾಪ್ಟನ್ ಟೈಲ್ಸ್ ಎಂದಳು. ಇಂಚರ ಟಾಸ್ ಗೆದ್ದು ರೈಡಿಂಗ್ನ ಚೂಸ್ ಮಾಡಿ ಎದುರಿಗೆ ಇರುವ ಹುಡುಗಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಮತ್ತೆ ತಮ್ಮ ಪ್ಲೇಸ್ಗೆ ಬಂದು ನಿಲ್ಲುತ್ತಾಳೆ. ರೆಫ್ರಿ ಟೈಮರ್ ಸ್ಟಾರ್ಟ್ ಮಾಡಿದಾಗ ಮ್ಯಾಚ್ ಶುರುವಾಗಿತ್ತು. ಮೊದಲ ಎರಡು ರೈಡ್ಗಳನ್ನು ಆರಾಮಾಗಿ ಆಡಿ ಎರಡೂ ಟೀಮ್ ಯಾವುದೇ ಅಂಕಗಳನ್ನು ಗಳಿಸುವುದಿಲ್ಲ. ಮೂರನೇ ರೈಡ್ನಲ್ಲಿ ಪಾಯಿಂಟ್ಸ್ ತರಲೇಬೇಕಾಗಿದ್ದರಿಂದ ಸ್ವಲ್ಪ ಸ್ಟ್ರಗಲ್ ಮಾಡಿ ಒಂದು ಪಾಯಿಂಟ್ಸ್ ಬಂದಿತ್ತು ಕರ್ನಾಟಕ ಟೀಮ್ಗೆ. ಹೀಗೆ ಗೇಮ್ ಮುಂದುವರಿಯುತ್ತಿತ್ತು. ಎದುರುಗಡೆ ಇರುವ ಹುಡುಗಿಯರನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಇಂಚರಾಗೆ ಅತಿ ವೇಗವಾಗಿ ಅವರ ವೀಕ್ ಪಾಯಿಂಟ್ ಹುಡುಕುವಲ್ಲಿ ಯಶಸ್ವಿಯಾಗಿದ್ದಳು. ಆಗ ಶಿಲ್ಪಾಳನ್ನು ಕರೆದ ಇಂಚರ ಅವಳ ಕಿವಿಯಲ್ಲಿ ಏನೇನೋ ಹೇಳಿ ಮುಂದಿನ ರೈಡಿಗೆ ಅವಳಿಗೆ ಹೋಗುವಂತೆ ಹೇಳುತ್ತಾಳೆ. ಇಂಚರ ಹೇಳಿದ ಹಾಗೆ ಹೋದ ಶಿಲ್ಪಾಗೆ 3 ಪಾಯಿಂಟ್ಸ್ ಸಿಕ್ಕಿ ಸೂಪರ್ ರೈಡ್ ಆಗಿತ್ತು. ಇಂಚರ ಹೇಳಿಕೊಟ್ಟಿದ್ದ ಸ್ಟ್ರಾಟರ್ಜಿ ವರ್ಕ್ ಆಗಿತ್ತು. ಎಡಗಡೆ ಇರುವ ಇಬ್ಬರು ಹುಡುಗಿಯರಿಗೆ ಟ್ಯಾಕಲ್ ಮಾಡೋಕೆ ಕಷ್ಟ ಪಡುತ್ತಿರೋದನ್ನು ಗಮನಿಸಿ ಶಿಲ್ಪಾಗೆ ಅವರ ಹತ್ತಿರಾನೇ ಟಾರ್ಗೆಟ್ ಮಾಡಲು ಹೇಳಿದ ಪರಿಣಾಮ 3 ಪಾಯಿಂಟ್ಸ್ ಸಿಕ್ಕಿತು. 3 ಪಾಯಿಂಟ್ಸ್ ಕರ್ನಾಟಕ ಟೀಮ್ಗೆ ಬಂದಿದ್ದನ್ನು ನೋಡಿದ ಜನಗಳು ಖುಷಿಯಿಂದ ಕಿರುಚಿದ್ದರು. ಹೀಗೆ ರೈಡಿಂಗಲ್ಲಿ ಯಾರು ವೀಕ್ ಇದ್ದಾರೆ, ಡಿಫೆಂಡಿಂಗ್ನಲ್ಲಿ ಯಾರು ಡಿಫೆಂಡಿಂಗ್ ಮಾಡೋಕೆ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲವನ್ನು ಗಮನಿಸಿ ಅದಕ್ಕೆ ತಕ್ಕನಾದ ಪ್ಲೇಯರ್ಸ್ಗಳನ್ನು ಕಳಿಸಿ ಪಾಯಿಂಟ್ಸ್ ಬರುವಂತೆ ಮಾಡುತ್ತಿದ್ದಳು ಇಂಚರ. ಅಷ್ಟು ಸ್ಟ್ರಾಂಗ್ ಆಗಿರೋ ಹುಡುಗರನ್ನ ಸೋಲಿಸಿ ಸತತವಾಗಿ ಪ್ರಾಕ್ಟೀಸ್ ಮಾಡಿದ್ದ ಪರಿಣಾಮ ಯುಪಿ ಮೇಲೆ 15 ಅಂಕಗಳಿಂದ ಗೆದ್ದ ಕರ್ನಾಟಕಕ್ಕೆ ಖುಷಿ ಕೊಟ್ಟಿತ್ತು. ಈ ಮೊದಲ ಗೆಲುವು ಹುಡುಗಿಯರಲ್ಲಿ ಇದ್ದ ಕಾನ್ಫಿಡೆನ್ಸನ್ನು ಹೆಚ್ಚು ಮಾಡಿತ್ತು ಎಂದೇ ಹೇಳಬಹುದು. ಮುಂದುವರಿಯುವುದು.